ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಸಂಚಾರಿ ಸತೀಶ್ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋಗೆ ಎಲ್ಲರೂ ಕೂಡ ಸ್ವಾಗತ. ಸ್ನೇಹಿತರೆ, ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋವನ್ನು ನೋಡ್ತಾ ಇದ್ರೆ ದಯಮಾಡಿ ಒಂದು ಸಬ್ಸ್ಕ್ರೈಬ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ಅಂತಂದರೆ ಯಾವುದೇ ಒಂದು ವೈಯಕ್ತಿಕವಾಗಿ ಕಮೆಂಟ್ಗಳನ್ನು ಹಾಕಕ್ಕೆ ಹೋಗ್ಬಿಡಿ. ಅಂತಂದರೆ ನಿಮಗೆ ನಿಮ್ಮ ಕೆಲಸದಲ್ಲಿ ಮತ್ತೊಂದು ಈ ನಮ್ಮ ಆಟೋ ಚಾಲಕರಾಗಿರ್ಬೋದು, ಟ್ಯಾಕ್ಸಿ ಇದು ಯಾರು biketaxi ಚಾಲಕರಾಗಿರ್ಬೋದು, ನಿಮ್ಮ ಕೆಲಸಕ್ಕೆ ಅನುಗುಣವಾಗಿ ಯಾವ ರೀತಿಯಾಗಿ ತೊಂದರೆ ತಾಪತ್ರೆಗಳ ಆಗ್ತಾ ಇದೆ, ಇಲ್ಲ ಆಗಬೇಕೋ ಬೇಡವೋ, ಈ ರೀತಿಯಾಗಿ ಕಮೆಂಟ್ಗಳನ್ನು ಹಾಕ್ತಕ್ಕಂಥ ಕೆಲಸವನ್ನು ಮಾಡಿ. ಈಗ ನಾನು ಏನೋ ಹೇಳ್ಬಿಟ್ಟೆ, ನೀವೇನೋ ಅದಕ್ಕೊಂದು ಕಮೆಂಟ್ ಹಾಕುವಂಥದ್ದು, ಅದು ಏನು ಅದನ್ನು ಏನು ಮಾಡ್ಕೊಡ್ತೀರ? ಈ ಕಮೆಂಟ್ ಹಾಕಿ ಮತ್ತೊಂದು ಕೆಲವರೆಲ್ಲ ಅಕ್ಕ ಅಮ್ಮ ಅಂತ ಮತ್ತೊಂದು ಅದರಲ್ಲೆಲ್ಲ ಬೈತೀರ. ಅದರಲ್ಲಿ ಕಮೆಂಟ್ ಹಾಕೋದ್ರಿಂದ ಏನು ಪ್ರಯೋಜನ ಇಲ್ಲ ಅನ್ನೋದು ನನ್ನ ಒಂದು ಅಭಿಪ್ರಾಯ ಸ್ನೇಹಿತರೆ. ನೋಡಿ, ನಾಳೆ ಎಲ್ಲರೂ ಕೂಡ ಸುಮಾರು ಜನ ನಮ್ಮ ಸ್ನೇಹಿತರು ಹಲವಾರು ಜನ ಎಲ್ಲರೂ ಕೂಡ ಅಣ್ಣ ನಾಳೆ ಏನಾಗ್ಬೋದು biketaxiಗೆ ಸಂಬಂಧಪಟ್ಟಂಥ ಒಂದೆರಡು ವಿಚಾರಗಳನ್ನು ತಿಳಿಸ್ಕೊಡಿ ಅಂತ ಹೇಳಿದರು. ಹಾಗಾಗಿ ನಾನು ಕೂಡ ನಾಳೆಕ್ಕೆ ಅಂತಂದರೆ ನನ್ನ ಒಂದು ಅಭಿಪ್ರಾಯವನ್ನು ನಾನು ತಿಳಿಸ್ತಾ ಇದ್ದೀನಿ ಅಂತಂದರೆ ನಾನು ಯಾವುದು ಲಾಯರ್ನೂ ಅಲ್ಲ, ಜಡ್ಜು ಅಲ್ಲ, ಮತ್ತೊಂದು ಅಲ್ಲ. ಅಂತಂದರೆ ಈ ಏನಾಗಬಹುದು ನಾಳೆ ಭವಿಷ್ಯ ಅಂತ ಹೇಳಿ ನನಗೆ ತಿಳಿದರ ಮಟ್ಟಿಗೆ ನಾನು ವಿಚಾರಗಳನ್ನು ಹೇಳ್ತೇನೆ. ನೋಡಿ ಸ್ನೇಹಿತರೆ, ಏನು 11 ಜನನನ್ನು ಕಮಿಟಿಯನ್ನು ರಚನೆ ಮಾಡಿತ್ತು ಸರ್ಕಾರ. ಹೋಗಿ ಯಾವ ರಾಜ್ಯಗಳಿಗೆ ಹೋಗಿ biketaxi ಎಲ್ಲೆಲ್ಲಿ ಚಾಲ್ತಿಯಲ್ಲಿದೆ ಅಲ್ಲಿ ಹೋಗಿ ಅನುಕೂಲ ಮತ್ತು ಅನಾನುಕೂಲ ಯಾವ ರೀತಿ ಆಗ್ತಾ ಇದೆ ಏನು ಎತ್ತ ಅಂತೇಳಿ ವರದಿಯನ್ನು ಕೊಡಿ ಅಂತೇಳಿ ಕೋರ್ಟು ಸೂಚನೆ ಕೊಟ್ಟಿತ್ತು ಸರ್ಕಾರಕ್ಕೆ. ಅದಕ್ಕೆ ಸಾರಿಗೆ ಇಲಾಖೆ ಮತ್ತು ರಾಮಲಿಂಗಾರೆಡ್ಡಿ ಅವರು ಅದಕ್ಕೆಲ್ಲ ಚರ್ಚೆ ಮಾಡಿ ಅದಕ್ಕೆ ಒಂದು ಕಮಿಟಿಯನ್ನು ಮಾಡಿ ಸೂಕ್ತವಾದಂಥ ಅಧಿಕಾರಿಗಳನ್ನ ಸಂಬಂಧಪಟ್ಟ ನೇಮಕ ಮಾಡಿ 11 ಜನ ಕಳಿಸ್ಕೊಡಲಾಯಿತು. ಅವರು ಕೂಡ ಎಲ್ಲ ರಾಜ್ಯಗಳಿಗೆ ಹೋಗಿ ವರದಿಯನ್ನು ಕೂಡ ತಂದು ಅಲ್ಲೇ ಆಲ್ರೆಡಿ ಕೋರ್ಟಿಗೆ ಸಬ್ಮಿಟ್ ಮಾಡಿದ್ದಾರೆ ಅಂತ ಹೇಳಿ ಕಳೆದ ಒಂದು ಹಿರಂಗಲ್ಲಿ ಆದಮೇಲೆ ಮಾಡಿದ್ದಾರೆ ಅಂತ ಹೇಳಿ ತಿಳಿಸ್ಕೊಟ್ಟಿದ್ದಾರೆ. ಅದನ್ನು ಈಗ ಅದು ಏನು ಮಾಡ್ತಾರೆ ಅನ್ನೋದು ಕೆಲವರೆಲ್ಲ ನಾಳೆಗೆ ಅಂತಿಮವಾಗಿ ತೀರ್ಪು ಬಂದ್ಬಿಡುತ್ತೆ ಅಂತ ಕಾಯ್ತಾಯಿದ್ರು. ಇಲ್ಲ ಅಂತಂದರೆ ಇವರು ವರದಿ ಏನು ಕೊಟ್ಟಿದ್ದಾರಲ್ವ ಅದ್ರ ಮೇಲೆ ಚರ್ಚೆ ಆಗ್ತದೆ. ಅಂತಂದರೆ ವಾದ ವಿವಾದ ಆಗ್ತದೆ. ಅಂತಂದರೆ ಈಗ ಎರಡು ಕಡೆನೂ ಪರ ವಕೀಲರಿದ್ದಾರೆ. ಈಗ ಸರ್ಕಾರದಿಂದನೂ ಕೂಡ ವಕೀಲರಿದ್ದಾರೆ, biketaxi ಕಡೆಯಿಂದನೂ ವಕೀಲರಿದ್ದಾರೆ. ಇವರು ಯಾವ ರೀತಿಯಾಗಿ ಅನುಕೂಲ ಆಗುತ್ತಾ ಇಲ್ಲ ಅನಾನುಕೂಲ ಆಗುತ್ತಾ ಅಂತೇಳಿ ಎರಡೂ ಕಡೆ ವಾದ ವಿವಾದಗಳನ್ನು ಕೇಳ್ಕೊಂಡಾದ ಮೇಲೆ ತದನಂತರ ಮತ್ತೆ ಅದಕ್ಕೆ ಸಂಬಂಧಪಟ್ಟ ಏನಾರು ಕೇಸುಗಳು ಮತ್ತೊಂದು ಸಾರ್ವಜನಿಕರಾಗಲಿ ಮತ್ತು ಡ್ರೈವರ್ಗಳಾಗಲಿ ಇವರು ಕೇಸ್ಗಳನ್ನು ಹಾಕ್ತಂಥ ಸಂದರ್ಭದಲ್ಲಿ ಇವರ ಕೇಸನ್ನು ಕೂಡ ಚರ್ಚೆ ಮಾಡಬೇಕಾಗ್ತದೆ, ವಾದ ವಿವಾದಗಳಾಗಬೇಕಾಗ್ತದೆ. ಇದೆಲ್ಲ ಆದ ಮೇಲೆ ಫೈನಲ್ ಆಗಿ ಆ ಒಂದು ಅಂತಿಮ ಡಿಸಿಷನನ್ನು ಜಡ್ಜಿ ಅವರು ಕೊಡ್ತಾರೆ. ಅಲ್ಲಿವರೆಗೂ ಕೂಡ ನಾಳೆಗೆ ಪರ್ಮಿಷನ್ ಸಿಕ್ಬಿಡುತ್ತೆ ಅಂತ ಯಾರು ಕೂಡ ಅನ್ಕೊಳಕ್ಕೆ ಹೋಗ್ಬಿಡಿ. ಅಂತಂದರೆ ಕೋರ್ಟು ಕೇಸ್ ಅಂತಂದಮೇಲೆ ನೋಡಿದ್ರಲ್ಲ, ಸಾಮಾನ್ಯವಾಗಿ ಯಾವುದು ಕೂಡ ಒಂದು ವರ್ಷದಲ್ಲಿ ಇಲ್ಲ 6 ತಿಂಗಳಲ್ಲಿ ಮುಗ್ದಿರುವಂಥ ಉದಾಹರಣೆಗಳಿಲ್ಲ ಅಂತಂದರೆ ಕಮ್ಮಿ. ಆ ಥರ ಕೇಸ್ಗಳು ರೇರು, ಬೇಗ ಮುಗ್ದಿರುವಂಥದ್ದು. ಇದು ಸುಮಾರು ವರ್ಷಗಳಿಂದ ಎಳ್ಕೊಂಡು ಹೋಗ್ತಾ ಇದ್ದಾರೆ. ನೋಡೋಣ ಯಾವ ರೀತಿಯಾಗಿ ನಾಳೆ ಪರ್ಮಿಷನ್ ಸಿಗುತ್ತಾ ಇಲ್ವಾ, ಯಾವ ರೀತಿಯಾಗಿ ಯಾರ್ಯಾರ ಭವಿಷ್ಯ ಏನಾಗ್ತದೆ ಅನ್ನೋದನ್ನು ಕೂಡ ತಿಳ್ಕೊಳ್ಬೇಕಾಗ್ತದೆ. ಹಾಗಾಗಿ ಇಷ್ಟು ವಿಚಾರ ನೋಡೋಣ. ನಾಳೆ ನಾನು ಕೂಡ ಒಂದು ಕೋರ್ಟಿಗೆ ಹೋಗಬೇಕು. ಹೋಗಿ ನಾನು ಕೂಡ ನಮ್ಮ ಲಾಯರ್ ಅವ್ರ ಕೂಡ ನಮ್ಮ ಸ್ನೇಹಿತರು ಹೇಳಿದ್ದಾರೆ ನಾಳೆಗೆ ಹೋಗಿ ಅಂತೇಳಿ. ಸಾಧ್ಯವಾದರೂ ನಾನು ಕೂಡ ಅಲ್ಲಿ ಹೋಗಿ ಅಲ್ಲಿ ಏನಾಗ್ತಾಯಿದೆ, ಏನು ಚರ್ಚೆ ಆಗ್ತು, ಏನು ಅಂತ ಹೇಳಿ ಸಂಪೂರ್ಣ ಮಾಹಿತಿಯನ್ನು ನಾನು ಕೂಡ ನಿಮಗೆ ತಿಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇನೆ. ನೋಡೋಣ, ನಾಳೆ ನಾನು ಹೈಕೋರ್ಟಿಗೆ ಹೋಗ್ಬೇಕಂತಂದರೆ ಬೆಳಗ್ಗೆ ಒಂದು ಇವತ್ತ ಡೇಟು ನಿಗದಿ ಆಗುತ್ತೆ, ಸಾಯಂಕಾಲ ಎಷ್ಟು ಗಂಟೆಗೆ ಅದು ಕೋರ್ಟ್ ಇರೋದು ಅಂತದನ್ನು ತಿಳಿಸ್ಕೊಡ್ತೀನಿ ಅಂತ ಹೇಳಿ ನಮ್ಮ ಸ್ನೇಹಿತರು ಸತೀಶ್ ಅಣ್ಣ ಅವ್ರು ಹೇಳಿದ್ದಾರೆ. ನೋಡೋಣ, ಅಲ್ಲಿಗೆ ಹೋಗಿ ನಾಳೆ ಅಂತಂದರೆ ಯಾವ ರೀತಿಯಾಗಿ ಆರ್ಗ್ಯುಮೆಂಟ್ಸ್ ನಡೀತದೆ ಅಂತೇಳಿ ಸಂಪೂರ್ಣ ಮಾಹಿತಿಯನ್ನು ನಾನು ಕೂಡ ತಿಳ್ಕೊಬಂದು ನಿಮಗೆ ತಿಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇನೆ. ಅಷ್ಟವರೆಗೂ ಕೂಡ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಯಾರ್ಯಾರು ವೀಡಿಯೋವನ್ನು ನೋಡ್ತಾ ಇದ್ದರೆ ದಯಮಾಡಿ ಒಂದು ಸಬ್ಸ್ಕ್ರೈಬ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ನಾನು ಹೇಳೋದಷ್ಟೇ, ಒಳ್ಳೆ ರೀತಿಯಲ್ಲಿ ಕಮೆಂಟ್ಗಳನ್ನು ಹಾಕಿ. ಇಲ್ಲಿ ಯಾರಿಗೂ ಶತ್ರು ಶತ್ರು ಮಿತ್ರರೆಲ್ಲ ಎಲ್ಲರೂ ಕೂಡ ಜನಸಾಮಾನ್ಯರೇ, ಎಲ್ಲರೂ ಕೂಡ ಹೊಟ್ಟೆಪಾಡಿಗೆ ಜೀವನ ಮಾಡ್ತಕ್ಕಂಥವ್ರೆ ಇಲ್ಲಿ. ಆಯಿತು ಅಂತ ಅಂದರೆ ನೀನು ಅವನು ವಿರೋಧಿ ಇವರು ವಿರೋಧಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಇಲ್ಲಿ ವಾಸ್ತವ ಏನು ನಡೀತದೆ ಅದನ್ನು ತಿಳಿಸ್ಕೊಡೋ ಅಂಥದ್ದು ನಮ್ಮ ಕೆಲವೊಂದು ಯೂಟ್ಯೂಬರ್ಗಳಾಗಿರ್ಬೋದು, ಮತ್ತೊಂದಾಗಿರ್ಬೋದು, ಈ ವಿಚಾರಗಳನ್ನು ಹೇಳುವಂಥ ನಾವುಗಳಾಗಿರ್ಬೋದು, ಅದಕ್ಕೆ ತಿಳಿಸ್ಕೊಡುವಂಥ ಒಂದು ಸಣ್ಣ ಪ್ರಯತ್ನವನ್ನು ಮಾಡ್ತೇವೆ ಹೊರತು ಇದರಲ್ಲಿ ಬೇರೆಯವರನ್ನು ತೇಜೋವಧೆ ಮಾಡಿ ನಾವು ಅದರಲ್ಲಿ ಬೆಳೆಗಳನ್ನು ಬೇಯಿಸ್ಕೊಳ್ಳುವಂತಹ ಕ್ಯಾಟಗರಿಗೆ ನಮ್ಮದಲ್ಲ. ಅಂತಂದರೆ ತಿಳಿಸ್ಕೊಡ್ಬೇಕು. ಈಗ ನಾಲ್ಕು ಜನಕ್ಕೆ ಗೊತ್ತಿರುತ್ತೆ ಅಂತಂದರೆ ನಿಜ ಅಂಶಗಳನ್ನು ಏನಾಗ್ತಾ ಇದೆ, ವಾಸ್ತವ ಯಾವ ಥರ ಆಗ್ತಾ ಇದೆ ಅಂತೇಳಿ ಹಲವಾರು ಜನ ಯೂಟ್ಯೂಬ್ ನೋಡೋರು ಇರ್ತಾರೆ, ಆ ವಿಡಿಯೋಗಳನ್ನು ನೋಡೋರು ಇರ್ತಾರೆ. ಕೆಲವರು ಕೂಡ ಫಾಲೋ ಮಾಡ್ತಾ ಇರ್ತಾರೆ ನಮ್ಮನ್ನು. ಯಾವ ರೀತಿಯಾಗಿ ಹೇಳ್ತಾರೆ ಅಂತಂದರೆ ನಾವು ಹೇಳುವಂಥ ಮಾತುಗಳನ್ನು ನಿಜ ಅಂದ್ಕೊಂಡಿರ್ತಾರೆ. ನಾವು ಏನೇ ಹೇಳಿದ್ರು ಅದನ್ನು ಫ್ರ್ಯಾಂಕಾಗಿ ಹೇಳ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೀನಿ ಸ್ನೇಹಿತರೆ. ಅಂತಂದರೆ ಅಷ್ಟೊಂದು ಸ್ಪಷ್ಟವಾಗಿ ಅಂತಂದರೆ ನಮಗೆ ಅಂದರೆ ಮಾತಲ್ಲಿ ಸ್ಪಷ್ಟವಾಗಿ ಬಂದಿಲ್ಲದೆ ಹೋದ್ರೂ ನಮಗೆ ಬರೋಂಥ ಇದ್ರ ಸ್ಪಷ್ಟತೆಯಲ್ಲಿ ತಿಳಿಸ್ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀನಿ. ಇದೇ ಥರ ನಮ್ಮ ವಿಡಿಯೋವನ್ನು ವಾಚ್ ಮಾಡ್ತಾಯಿರಿ, ನೋಡ್ತಾಯಿರಿ. ನಾಳೆ ಕೂಡ ಒಂದು ಅಪ್ಡೇಟ್ ಕೊಡ್ತೀನಿ ಅಂತಂದರೆ ಇಂಪಾರ್ಟೆಂಟ್ ಯಾವ ರೀತಿ ಆಯಿತು ಅಲ್ಲಿಗೆ ಅಂತೇಳಿ ಅಲ್ಲಿಗೆ ಒಂದು ಪ್ರಯತ್ನ ಮಾಡಿ ಅಲ್ಲಿಗೆ ಹೋಗಿ ತಿಳ್ಕೊಂಡು ಬಂದು ನಿಮಗೆ ತಿಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಕೂಡ ಬಾಯ್ ಬಾಯ್ ಅಂತ ಹೇಳ್ತಾ ನಾನು ಮತ್ತೊಮ್ಮೆ ಮಗದೊಮ್ಮೆ ಹೇಳೋದು ಅಷ್ಟೇ, ನಮ್ಮ ಯೂಟ್ಯೂಬ್ ಚಾನಲನ್ನು ಸಪೋರ್ಟ್ ಮಾಡಿ ಒಂದು ಸಬ್ಸ್ಕ್ರೈಬ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಮಸ್ಕಾರ.